ಇಡೀ ಇಂಡಿಯಾದಲ್ಲೇ ಈ ತರ ಕ್ವಾಲಿಟಿ ಇರುವಂತಹ ಬೂಮ್ ಸ್ಪ್ರೇಯರ್ ಎಲ್ಲೂ ಇಲ್ಲ ಪ್ರೆಸೆಂಟ್ಲಿ ಸರ್. ಎಲ್ಲ ಕೃಷಿ ಬೆಳೆಗಳಲ್ಲಿ ಕೂಡ ನೀವು ಆರಾಮಾಗಿ ಸ್ಪ್ರೇಯರ್ ಮಾಡ್ಕೋಬಹುದು. ಅದು ಒಂದು ದಿವಸಕ್ಕೆ ಐವತ್ತು ಎಕರೆ ನೂರು ಎಕರೆ ಅಷ್ಟಿದ್ರು ಕೂಡ ಆರಾಮಾಗಿ ಮಾಡ್ಕೋಬಹುದು. ಲೇಬರ್ ಈ ಮಷಿನ್ ತಗೊಂಡು ದಿವಸಕ್ಕೆ ಇಪ್ಪತ್ತು ಸಾವಿರವರೆಗೂ ದುಡಿಯೋರಿದ್ದಾರೆ ಸರ್. ರೈತರಿಗೆ ಅನುಕೂಲವಾಗಿರುವಂತಹ ಬೂಮ್ ಸ್ಪ್ರೇಯರ್ ಇದು. ಈ ತರ ನಾಜಲ್ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಟ್ರೊಡ್ಯೂಸ್ ಮಾಡಿರೋ ಕಂಪನಿ ಅಂತ ಹೇಳಿದ್ರೆ ಶ್ರೀರಾಮ್ ಅಗ್ರೋಟೆಕ್. ಒಂದು ಗಂಟೆಯಲ್ಲಿ ಆರಾಮಾಗಿ ನೀವು ಒಂದರಿಂದ ಎರಡು ಎಕರೆ ಮೂರು ಎಕರೆ ಅಷ್ಟು ಸ್ಪ್ರೇಯರ್ ಮಾಡ್ಕೋಬಹುದು ಸರ್. ಈ ನಾಜಲ್ ಯಾವ ರೀತಿ ವರ್ಕ್ ಆಗ್ತಿದೆ ನೋಡ್ತಿರ್ಬೋದು. ಕಂಪ್ಲೀಟ್ ಫಾಗ್ ಆಗಿ ಬರ್ತದೆ ಸರ್ ಇದು. ಸೊ ಹಾರಿಜೆಂಟಲ್ ನಾಜಲ್ ಅಂತ ಹೇಳ್ತೇವೆ ಇದಕ್ಕೆ. ಕಳ್ನಾಶಕ್ಕೆಲ್ಲ ಹೊಡಿತೀವಿ ಇದನ್ನ. ಇದು ಬಂದ್ಬಿಟ್ಟು ಔಷಧಿಗೆಲ್ಲ ಹೊಡೆಯೋದು. ನೀವು ಬೇ ಬ್ಯಾಡಪ್ಪ ಅಂತ ಹೇಳಿ ಬಂದ್ ಮಾಡ್ಕೊಂಡ್ಬಿಡ್ಬೋದು. ನೀವೇನ್ ನೋಡ್ತಾ ಇದ್ರ, ಟೋಟಲ್ ಆಗಿ ಇಪ್ಪತ್ನಾಲ್ಕು ಅಡಿ ಸ್ಪ್ರೇಯರ್ ಇದೆ ಇದು. ಒಂದ್ಸತಿ ಹೋಗಿ ಒಂದ್ಸತಿ ಬಂದ್ಬಿಟ್ರೆ ಒಂದ್ ಎಕರೆ ಆಗ್ಬಿಡುತ್ತೆ. ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲಿ ಕೂಡ ಪ್ರೆಸೆಂಟ್ ಆಗಿ ಒಳ್ಳೆ ಹೆಸರು ಮಾಡ್ತಾ ಇದೆ. ಪ್ರೆಸರ್ ಅವ್ರಿಗೆ ಎಷ್ಟು ಪ್ರೆಸರ್ ಬೇಕೋ ಅದರಲ್ಲಿ ಪ್ರೆಸರ್ ಕೂಡ ಅವ್ರು ಕಂಟ್ರೋಲ್ ಮಾಡ್ಕೋಬಹುದು. ನಾವು ಕಂಪ್ಲೀಟ್ ಆಗಿ ಸ್ಟೀಲ್ ಅಲ್ಲಿ ಮಾಡಿದೇವೆ ಸರ್ ಇದನ್ನ. ಸೊ ಸ್ಟೀಲ್ ಇರೋದ್ರಿಂದ ನೂರು ವರ್ಷಗಳ ಕಾಲ ಆದ್ರೂ ಅದ್ರ ರಸ್ಟ್ ಹಿಡಿಯಂಗಿಲ್ಲ. ಅಂದ್ರೆ ಮಾವಿನ ತೋಟ ಇರಲಿ, ಅಡಿಕೆ ತೋಟ ಇರಲಿ, ಚಿಕ್ಕೋ ತೋಟ ಇರಲಿ, ಎಲ್ಲ ತೋಟಗಳಲ್ಲಿ ಕೂಡ ನೀವು ಇದರಲ್ಲಿ ರೋಲಿಂಗ್ ಸಿಸ್ಟಮ್ ಅನ್ನೋದನ್ನ ನಾವು ಪ್ರೊವೈಡ್ ಮಾಡ್ತೀವಿ. ಹಂಡ್ರೆಡ್ ಮೀಟರ್ ಅಂದ್ರೆ ಮುನ್ನೂರು ಅಡಿಯಷ್ಟು ಪೈಪ್ ಬರುತ್ತೆ. ಆರಾಮಾಗಿ ನೀವು ಗನ್ ಮುಖಾಂತರ ಎಲ್ಲ ಬೆಳೆಯಲ್ಲಿ ಕೂಡ ನೀವು ಸ್ಪ್ರೇಯಿಂಗ್ ಮಾಡ್ಕೋಬಹುದು. ಒಂದೇ ನಾಜಲ್ ಹದಿನೈದು ಅಡಿ ಕವರ್ ಮಾಡ್ಕೋಬಹುದು, ಹತ್ತು ಅಡಿ ಕವರ್ ಮಾಡ್ಕೋಬಹುದು, ಎಂಟು ಅಡಿ ಕವರ್ ಮಾಡ್ಕೋಬಹುದು. ಫ್ಯಾಕ್ಟ್ರಿ ಬೆಲೆಯಲ್ಲಿ ನೀಡ್ತಾ ಇದೀವಿ ಸರ್. ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ವಾರಂಟಿ ಕೊಡುವಂತ ಟೈರ್ ಕಂಪ್ನಿ ಅಂತ ಹೇಳಿದ್ರೆ ಶ್ರೀರಾಮ್ ಅಗ್ರೋಟೆಕ್. ಅರವತ್ತೈದು ಸಾವಿರ ರೂಪಾಯಿದಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗ್ತವೆ ಬೂಮ್ ಸ್ಪ್ರೇಯರು. ಎರಡ್ನೂರು ಲೀಟರ್, ಮುನ್ನೂರು ಲೀಟರ್, ನಾನ್ನೂರು ಲೀಟರ್, ಐನೂರು ಲೀಟರ್ ಸರ್. ಇದೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಇಷ್ಟು ಒಂದು ಲಾಭದಾಯಕವಾದ ಒಂದು ಆಫರ್ ಯಾರು ಕೊಟ್ಟಿಲ್ಲ ಅನ್ಕೊಳ್ತೇನೆ. ಮೊದಲೇದಾಗಿ ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಸೊ ಕೃಷಿ ಬೆಳಕು ಈ ಚಾನಲ್ನಲ್ಲಿ ಇವತ್ತೇನು ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ, ರೈತರಿಗೆ ಅನುಕೂಲವಾಗಿರುವಂತಹ ಬೂಮ್ ಸ್ಪ್ರೇಯರ್ ಇದು. ರೈತರಿಗೆ ಒಂದು ವರದಾನ ಅಂತ ಹೇಳ್ಬೋದು ಸರ್. ಯಾಕಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ ರೈತರು ಕೃಷಿಯಲ್ಲಿ ಒಂದು ಲಾಭದಾಯಕವಾದ ಒಂದು ಕೃಷಿನ ತೆಗಿಬೇಕು ಅನ್ನೋರಿಗೆ ತುಂಬಾ ಸಹಾಯ ಮಾಡುತ್ತೆ. ಅಂಥದ್ರಲ್ಲೇ ಯಾರೆಲ್ಲ ಒಂದು ಐವತ್ತು ಎಕರೆ ನೂರು ಎಕರೆ ಜಮೀನ್ ಇದೆಯಲ್ಲ ಅವ್ರಿಗೆಲ್ಲ ಒಂದು ವರದಾನ ಅಂತ ನಾನು ಪದೇ ಪದೇ ಹೇಳ್ತೇನೆ. ಈ ಒಂದು ಪ್ರಾಡಕ್ಟ್ನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಗಂಟೆಯಲ್ಲಿ ಆರಾಮಾಗಿ ನೀವು ಒಂದರಿಂದ ಎರಡು ಎಕರೆ ಮೂರು ಎಕರೆ ಅಷ್ಟು ಸ್ಪ್ರೇಯರ್ ಮಾಡ್ಕೋಬೋದು ಒಂದು ದಿನದಲ್ಲಿ. ಉದಾಹರಣೆಗಳಿದಾವೆ ಸರ್. ಐವತ್ತು ಎಕರೆ ಅರವತ್ತು ಎಕರೆವರೆಗೂ ಕೂಡ ರೈತರು ಸ್ಪ್ರೇಯರ್ ಮಾಡಿದವರು ಇದ್ದಾರೆ. ಇನ್ನು ಬಾಡಿಗೆಯಲ್ಲಿ ದುಡಿಸಿ ಹಾಕಿರುವಂತ ಬಂಡವಾಳ ಒಂದೇ ತಿಂಗಳಲ್ಲಿ ತೆಗೆದವರು ಇದ್ದಾರೆ ಸರ್. ಸೊ ಇನ್ನು ಪ್ರಾಡಕ್ಟ್ನ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಇದರ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿ ನಿಮಗೆ ಟೆಕ್ನಾಲಜಿ ಏನಿದೆ ಪ್ರತಿಯೊಂದು ಕೂಡ ಹೇಳ್ತಾ ಹೋಗ್ತೇನೆ ಸರ್. ಈಗ ನಾಜಲ್ ಯಾವ ರೀತಿ ವರ್ಕ್ ಆಗ್ತಿದೆ ನೋಡ್ತಿರ್ಬೋದು. ಕಂಪ್ಲೀಟ್ ಫಾಗ್ ಆಗಿ ಬರ್ತದೆ ಸರ್ ಇದು. ಸೊ ಇದರಿಂದ ಬೆನಿಫಿಟ್ ಏನಪ್ಪಾ ಅಂತ ಹೇಳಿದ್ರೆ, ಕಂಪ್ಲೀಟ್ ಆಗಿ ಗಿಡದ ಎಲೆ ಮೇಲೆ ಕರೆಕ್ಟ್ ಆಗಿ ಬೀಳೋದ್ರಿಂದ ಯಾವ ಕ್ರಿಮಿ ಕೀಟ ರೋಗಗಳು ಎಲ್ಲ ಕೂಡ ಸತ್ತೋಗ್ತಾವ. ಮತ್ತೆ ಇನ್ನೊಂದು ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ ನೋಡ್ರಿ, ಈ ಎರಡು ಲೈನ್ ಒಳಗೆ ಸಾಲ್ ಬಂತಂತ ತಿಳ್ಕೊಳ್ತಾರ, ಇದನ್ನ ಬಂದ್ ಮಾಡ್ಕೊಂಡ್ ಬಿಡ್ಬೋದು ನೀವು. ಬಂದ್ ಮಾಡ್ಕೊಂತಂದ್ರೆ ನೆಲಕ್ ಬೀಳಲ್ಲ. ಈಗ ಇಚ್ಚಕ್ಕೊಂದ್ ಸಾಲ ಇಚ್ಚಕ್ಕೊಂದ್ ಸಾಲ, ಇದಕ್ಕಷ್ಟ ಸ್ಪ್ರೇಯರ್ ಆಗ್ಬೇಕ. ನಡಕ್ ಏನು ಬೀಳ್ಬಾರ್ದು ಅಂತ ಹೇಳಿ ಬಂದ್ ಮಾಡ್ಕೋಬಹುದು ಸರ್. ಇನ್ನೊಂದು ನೋಡ್ರಿ, ಹಾರಿಜೆಂಟಲ್ ನಾಜಲ್ ಅಂತ ಹೇಳ್ತೇವೆ ಇದಕ್ಕೆ. ಕಳ್ನಾಶಕ್ಕೆಲ್ಲ ಹೊಡಿತೀವಿ ಇದನ್ನ. ಇದು ಬಂದ್ಬಿಟ್ಟು ಔಷಧಿಗೆಲ್ಲ ಹೊಡೆಯೋದು. ನೀವು ಬೇ ಬ್ಯಾಡಪ್ಪ ಅಂತ ಹೇಳಿ ಬಂದ್ ಮಾಡ್ಕೊಂಡ್ಬಿಡ್ಬೋದು. ಈಗ ನೋಡಿ, ಇಡೀ ಇಂಡಿಯಾದಲ್ಲೇ ಈ ತರ ಕ್ವಾಲಿಟಿ ಇರುವಂತಹ ಬೂಮ್ ಸ್ಪ್ರೇಯರ್ ಎಲ್ಲೂ ಇಲ್ಲ ಪ್ರೆಸೆಂಟ್ಲಿ. ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲಿ ಕೂಡ ಪ್ರೆಸೆಂಟ್ ಆಗಿ ಒಳ್ಳೆ ಹೆಸರು ಮಾಡ್ತಾ ಇದೆ. ಹಾಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ ಸರ್. ನಮ್ಮ ಒಂದು ಪ್ರಾಡಕ್ಟ್ ನ ಕ್ವಾಲಿಟಿ ಮತ್ತೆ ಪರ್ಫಾರ್ಮೆನ್ಸ್ ನೋಡಿ ಹೊರ ರಾಜ್ಯಗಳು ಕೂಡ ನಮ್ಮಲ್ಲಿ ತಗೊಂಡು ಖರೀದಿ ಮಾಡಿ ಡೀಲರ್ಗಳು ಸೇಲ್ ರೈತರು ಕೊಡ್ತಾ ಇದಾರೆ. ನೀವೇನ್ ನೋಡ್ತಾ ಇದ್ದೀರಾ, ಟೋಟಲ್ ಆಗಿ ಇಪ್ಪತ್ನಾಲ್ಕು ಅಡಿ ಸ್ಪ್ರೇಯರ್ ಇದೆ ಇದು. ಒಂದ್ಸತಿ ಹೋಗಿ ಒಂದ್ಸತಿ ಬಂದ್ಬಿಟ್ರೆ ಒಂದ್ ಎಕರೆ ಆಗ್ಬಿಡುತ್ತೆ. ಈಗ ಚಿತ್ರದುರ್ಗ ಭಾಗದಲ್ಲೆಲ್ಲ ದೊಡ್ಡ ದೊಡ್ಡ ಪ್ಲಾಟ್ ಇರ್ತಾವಲ್ಲ, ಅಲ್ಲಿ ಐವತ್ತು ಎಕರೆ ಅರವತ್ತು ಎಕರೆನ ಒಂದ್ ದಿವಸದಲ್ಲಿ ಇಷ್ಟು ದೊಡ್ಡದ ಒಂದು ಬೂಮ್ ಸ್ಪ್ರೇಯರ್ನಿಂದ ಔಷಧಿ ಹೊಡೆಯೋದು ದೊಡ್ಡ ಕೆಲಸನೇ ಅಲ್ಲ. ಒಬ್ಬರೇ ಒಬ್ರು ಸರ್, ಒಬ್ಬರೇ ಒಬ್ರು ಅವರೇ ಟ್ರ್ಯಾಕ್ಟರ್ ಹೊಡಿತಾರೆ, ಅವರೇ ಆಟೋಮೆಟಿಕ್ ಆಗಿ ನೀರು ಡಂಪ್ ಮಾಡ್ಕೊಳ್ತಾರೆ. ಸೊ ಅವ್ರಿಗೆ ಯಾವ ತರ ಒಂದು ಕಳ್ನಾಶಕ ಹೊಡಿತಾರೆ ಅಂದ್ರೆ ಇದರಲ್ಲಿ ಸೆಟ್ಟಿಂಗ್ನ ಕಳ್ನಾಶಕ ಇಟ್ಟು ಕಳ್ನಾಶಕ ಹೊಡ್ಕೋಬಹುದು, ಇಲ್ಲ ಅವರು ಬೆಳೆಗಳಿಗೆ ಸ್ಪ್ರೇಯರ್ ಮಾಡ್ಕೊಂತಾರೆ ಅಂತ ಹೇಳಿದ್ರೆ ಬೆಳೆಗಳನ್ನ ಸ್ಪ್ರೇಯರ್ ಇಟ್ಕೋಬಹುದು. ಪ್ರೆಷರ್ ಅವ್ರಿಗೆ ಎಷ್ಟು ಪ್ರೆಷರ್ ಬೇಕೋ ಅದರಲ್ಲಿ ಪ್ರೆಷರ್ ಕೂಡ ಅವ್ರು ಕಂಟ್ರೋಲ್ ಮಾಡ್ಕೋಬಹುದು. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲೇ ಯಾರು ಕೂಡ ಸ್ಟೀಲ್ನಲ್ಲಿ ಅಂದ್ರೆ ಎಸ್ ಎಸ್ ಸ್ಟೀಲ್ನಲ್ಲಿ ಯಾರು ಮಾಡಿಲ್ಲ, ನಾವು ಕಂಪ್ಲೀಟ್ ಆಗಿ ಸ್ಟೀಲಲ್ಲಿ ಮಾಡಿದ್ದೀವಿ ಸರ್ ಇದನ್ನ. ಸೊ ಸ್ಟೀಲ್ ಇರೋದ್ರಿಂದ ನೂರು ವರ್ಷಗಳ ಕಾಲ ಆದರೂ ಅದ್ರ ರಸ್ಟ್ ಹಿಡಿಯಂಗಿಲ್ಲ. ಸೊ ಇದರಲ್ಲಿ ಯೂಸ್ ಆಗಿರುವಂಥ ಸಣ್ಣ ಸಣ್ಣ ಐಟಮ್ ಕೂಡ ಯಾವುದು ಕೂಡ ನಿಮಗೆ ಲೋ ಕ್ವಾಲಿಟಿ ಅನ್ಸಲ್ಲ. ಕಂಪ್ಲೀಟ್ ಆಗಿ ಜೆ ಸಿ ಬಿಯ ಹೈಡ್ರಾಲಿಕ್ಗೆ ಯೂಸ್ ಆಗುವಂಥ ಹೈಡ್ರಾಲಿಕ್ ಪೈಪ್ಗಳು ಆ ಥರ ಕ್ವಾಲಿಟಿ ಇದೆ ಸರ್ ಇದರಲ್ಲಿ. ಒಂದು ಟೈಮ್ ಬಂಡವಾಳ ಹಾಕಿ ಮರ್ತು ಬಿಡೋದು. ಮತ್ತೆ ನಾಜಲ್ ಅಲ್ಲಿ ನಮ್ಗೆ ಮೂರ್ನಾಲ್ಕು ಥರ ವೆರೈಟಿ ವೆರೈಟೀಸ್ ನಾಜಲ್ ಇದಾವೆ. ಅವ್ರಿಗೆ ಯಾವ್ದು ಬೇಕು ಅಡ್ಜಸ್ಟ್ಮೆಂಟ್ ಬೇಕಂದ್ರೆ ಅಡ್ಜಸ್ಟ್ಮೆಂಟ್ ಕೊಡ್ತೇವೆ, ಈ ಥರ ಬೇಕಂದ್ರೆ ಈ ಥರ ಆಪ್ಷನ್ ಕೊಡ್ತೇವೆ. ಇನ್ನೊಂದು ಆಪ್ಷನ್ ಬಂದ್ಬಿಟ್ಟು ನಮ್ಮದು ಫಿಕ್ಸ್ಡ್ ವೆಲ್ಡಿಂಗ್ ನಾಜಲ್ಸ್ ಇದಾವೆ. ಸೊ ಆ ಆ ಥರ ಸಿಸ್ಟಮ್ ಬೇಕಾದ್ರೆ ಅದನ್ನು ಕೊಡ್ತೇವೆ. ನೆಕ್ಸ್ಟ್ ರೋಲಿಂಗ್ ಸಿಸ್ಟಮ್ ಅಂತ ಹೇಳ್ತೇವೆ. ಈಗ ತೋಟದಲ್ಲೆಲ್ಲ ಔಷಧಿ ಹೊಡಿತಾರೆ ಗಿಡ ಗಿಡಕ್ಕೆಲ್ಲ, ಆ ಥರ ಆಪ್ಷನ್ ಇದೆ ಸರ್. ಅಂದ್ರೆ ತೋಟಗಳಲ್ಲಿ ಇಷ್ಟು ದೊಡ್ಡದು ಯೂಸ್ ಆಗಲ್ಲ, ಯಾಕಂದ್ರೆ ಮಾವಿನ ಅಡಿ ಮಾವಿನ ತೋಟದಲ್ಲಿ ನೋಡ್ಬೋದು ನೀವು, ಒಂಬತ್ತು ಫೂಟಿಗೆ ಒಂದು ಸಾಲು ಇರ್ತವೆ, ಹನ್ನೆರಡು ಫೂಟಿಗೆ ಒಂದು ಸಾಲು ಇರ್ತವೆ. ಅದ್ರ ಮಧ್ಯದಲ್ಲಿ ಸ್ಪ್ರೇಯಿಂಗ್ ಮಾಡಬೇಕಾಗುತ್ತೆ, ಮತ್ತು ಗಿಡಕ್ಕೆಲ್ಲ ಸ್ಪ್ರೇಯಿಂಗ್ ಮಾಡಬೇಕಾಗುತ್ತೆ. ಸೊ ಅಂಥ ಟೈಮ್ನಲ್ಲಿ ರೋಲಿಂಗ್ ಸಿಸ್ಟಮ್ ಗನ್ಗಳನ್ನು ನಾವು ಕೊಡ್ತೇವೆ. ರೈತರು ಕೈಯಲ್ಲಿ ಹಿಡ್ಕೊಂಡು ಐವತ್ತು ಫೂಟು, ನೂರು ಅಡಿ, ಎರಡು ನೂರು ಅಡಿ, ಮುನ್ನೂರು ಅಡಿವರೆಗೂ ಕೂಡ ಅವರು ಒಂದು ಕಡೆ ಟ್ರ್ಯಾಕ್ಟರ್ ನಿಲ್ಲಿಸಿ ಸ್ಪ್ರೇಯಿಂಗ್ ಎಲ್ಲ ಮಾಡ್ಕೋಬೋದು ತೋಟಕ್ಕೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಚಿಕ್ಕ ಒಂದು ತೋಟದಲ್ಲಿ ಬೆಳೆ ಮಾಡಿರ್ತಾರೆ, ಅಂತರ್ಗೆ ಯೂಸ್ ಆಗುವಂಥ ವೈಪರ್ ಸಿಸ್ಟಮ್. ಇದರ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಎಷ್ಟು ಬೇಕು ನೀವು ಸೆಟ್ಟಿಂಗ್ ಇಟ್ಕೋಬೋದು. ಒಂದೇ ನಾಜಲ್ ಹದಿನೈದು ಅಡಿ ಕವರ್ ಮಾಡ್ಕೋಬೋದು, ಹತ್ತು ಅಡಿ ಕವರ್ ಮಾಡ್ಕೋಬೋದು, ಎಂಟು ಅಡಿ ಕವರ್ ಮಾಡ್ಕೋಬೋದು. ಸೊ ಎರಡರಲ್ಲಿ ನಿಮ್ಗೆ ಎಷ್ಟು ಅಡಿ ಬೇಕು ಅಷ್ಟು ಕವರ್ ಮಾಡಿ ಇಟ್ಕೊಂಡ್ ಕಾಸು. ತೋಟದಲ್ಲೆಲ್ಲ ವೈಫರ್ ಅಂದ್ರೆ ಅಚ್ಚಿಕಿಚ್ಚಿ ಗಿಡ ಇದ್ರು ಕೂಡ ನಿಮ್ಗೆ ಯಾವುದೇ ಥರ ಬಡಿಯಲ್ಲ, ಇದಾದ್ರೂ ಬಡಿಯುತ್ತೆ, ಇದು ಬಡಿಯಲ್ಲ. ವೈಪರ್ ಸಿಸ್ಟಮ್ ಮುಖಾಂತರ ಎಲ್ಲ ಬೆಳೆಗೂ ಕೂಡ ನೀವು ಸ್ಪ್ರೇಯಿಂಗ್ನ ಮಾಡ್ಕೋಬೋದು ಸರ್. ಇನ್ನು ಪಂಪ್ ಬಂದು ನೋಡ್ಬೋದು ನೀವು. ಈ ಪಂಪ್ನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ನಿಮಿಷಕ್ಕೆ ಸರ್ ಐವತ್ತರಿಂದ ಅರವತ್ತು ಲೀಟರ್ನಷ್ಟು ಪ್ರೆಷರ್ ಕೊಡುತ್ತೆ. ಬರೀ ನಿಮಗೆ ಪಂಪ್ ಕಾಸ್ಟೇ ಬಂದ್ಬಿಟ್ರೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ, ಅಷ್ಟು ಕ್ವಾಲಿಟಿ ಪಂಪ್ ಇದೆ. ಮತ್ತು ಮೇಂಟೆನೆನ್ಸ್ ಇಲ್ಲ ಸರ್ ಅದು. ನಾವು ಯೂಸ್ ಮಾಡೋದೆಲ್ಲ ಬಂದ್ಬಿಟ್ಟು ಕ್ವಾಲಿಟಿ ಇರುವಂಥದ್ದು ಮೆಟೀರಿಯಲು ಮತ್ತು ಸ್ಟ್ಯಾಂಡರ್ಡ್ ಕಂಪ್ನಿಯಿಂದ. ಈಗ ಎಕ್ಸಾಂಪಲ್ ಈಗ ಒಂದು ಪಂಪ್ ಹಾಳಾಯಿತು ಅಥವಾ ಒಂದು ನಾಜಲ್ ಹಾಳಾಯ್ತು ಅಂತ ಹೇಳಿದ್ರೆ ನಾವು ಯಾವುದು ಕೂಡ ಕೈಲೇ ಕೊಡಲ್ಲ. ಈ ಸಿರಾಮಿಕ್ ಟಿಪ್ಗೆ ನಿಮ್ಗೆ ಆರು ತಿಂಗಳು ವಾರಂಟಿ ಇರುತ್ತೆ, ಪಂಪ್ಗೆ ಆರು ತಿಂಗಳು ಇರುತ್ತೆ ಸರ್. ದೊಡ್ಡ ದೊಡ್ಡ ರೈತರು ಅಷ್ಟೇ ಅಲ್ಲ ಸರ್, ಕೂಲಿ ಕಾರ್ಮಿಕರು ಲೇಬರ್ ಈ ಮಷಿನ್ನ ತಗೊಂಡು ದಿವಸಕ್ಕೆ ಇಪ್ಪತ್ತು ಸಾವಿರವರೆಗೂ ದುಡಿಯೋರಿದ್ದಾರೆ ಸರ್.
ಅದು ಹೇಗಪ್ಪ ಅಂತ ಹೇಳಿದ್ರೆ ಒಂದು ಎಕರೆಗೆ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ಖರ್ಚಾಗ್ತಿದೆ ಸರ್. ಇವಾಗ ನೀವು ಕೂಲಿ ಕಾರ್ಮಿಕರಿಂದ ಸ್ಪ್ರೇಯರ್ ಹೊಡಿಸ್ತೀರಾ ಅಂತ ಹೇಳಿದ್ರೆ, ಅದೇ ಈ ಟ್ರ್ಯಾಕ್ಟರ್ ಹಾಕೊಂಡು ನೀವು ಸ್ಪ್ರೇಯರ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಐದ್ನೂರು ರೂಪಾಯಿ ಬಾಡಿಗೆ ತಗೊಂಡ್ರು ಕೂಡ ಬರೀ ನೂರು ರೂಪಾಯಿ ಒಂದು ಎಕರೆ ಡೀಸೆಲ್ ಹೋಗುತ್ತೆ, ಇನ್ನು ನಾಲ್ಕುನೂರು ರೂಪಾಯಿ ಉಳಿಯುತ್ತೆ ಸರ್. ಬಟ್ ನಾಲ್ಕುನೂರು ರೂಪಾಯಿ ಉಳಿದ್ರೆ ಒಂದ್ ದಿವಸಕ್ಕೆ ನೀವು ಐವತ್ತು ಎಕರೆ ಹೊಡೆದ್ರೆ ಕನಿಷ್ಠ ಅಂದ್ರೆ ಇಪ್ಪತ್ತು ಸಾವಿರ ದುಡ್ಕೋಬಹುದು ಸರ್. ಎಲ್ಲ ಕೃಷಿ ಬೆಳೆಗಳಲ್ಲಿ ಕೂಡ ನೀವು ಆರಾಮಾಗಿ ಸ್ಪ್ರೇಯರ್ ಮಾಡ್ಕೋಬಹುದು. ಅದು ಒಂದು ದಿವಸಕ್ಕೆ ಐವತ್ತು ಎಕರೆ ನೂರು ಎಕರೆ ಅಷ್ಟಿದ್ರು ಕೂಡ ಆರಾಮಾಗಿ ಮಾಡ್ಕೋಬಹುದು. ಹೆಸರು, ಕಡ್ಲಿ, ತೊಗರಿ, ಶೇಂಗಾ, ಕಬ್ಬು ಈ ರೀತಿಯ ನಾನಾ ಬೆಳೆಗಳಲ್ಲಿ ಕೂಡ ನಿಮಗೆ ಯಾವ ರೀತಿ ಸೆಟ್ಟಿಂಗ್ ಬೇಕು, ಎಷ್ಟು ಹೈಟ್ ಬೇಕು, ಎಷ್ಟು ನಾಜಲ್ ಅಡ್ಜಸ್ಟ್ಮೆಂಟ್ ಬೇಕು, ಎಷ್ಟು ಪ್ರೆಷರ್ ಬೇಕು, ಪ್ರತಿಯೊಂದು ಆಪ್ಷನ್ ಇರುವಂತ ಮಲ್ಟಿ ಟೆಕ್ನಾಲಜಿ ಇರುವಂತ ಬೂಮ್ ಸ್ಪ್ರೇಯರ್ ಸರ್ ಇದು. ಎಕ್ಸಾಂಪಲ್ ಈಗ ತೋಟ ಇದೆ ಅಂತ ಹೇಳಿದ್ರೆ ಮಾವಿನ ತೋಟ ಇರಲಿ, ಅಡಿಕೆ ತೋಟ ಇರಲಿ, ಚಿಕ್ಕೋ ತೋಟ ಇರಲಿ, ಎಲ್ಲ ತೋಟಗಳಲ್ಲಿ ಕೂಡ ನೀವು ಇದರಲ್ಲಿ ರೋಲಿಂಗ್ ಸಿಸ್ಟಮ್ ಮಾಡೋದನ್ನ ನಾವು ಪ್ರೊವೈಡ್ ಮಾಡ್ತೀವಿ. ಹಂಡ್ರೆಡ್ ಮೀಟರ್ ಅಂದ್ರೆ ಮುನ್ನೂರು ಅಡಿಯಷ್ಟು ಪೈಪ್ ಬರುತ್ತೆ. ಆರಾಮಾಗಿ ನೀವು ಗನ್ ಮುಖಾಂತರ ಎಲ್ಲ ಬೆಳೆಯಲ್ಲಿ ಕೂಡ ನೀವು ಸ್ಪ್ರೇಯಿಂಗ್ ಮಾಡ್ಕೋಬಹುದು. ಇಲ್ಲಪ್ಪ ನಮಗೆ ಗನ್ ಬೇಡ ಸರ್, ನಮಗೆ ಲೇಬರ್ ಸಮಸ್ಯೆ ಇದೆ, ನಮಗೆ ಟ್ರ್ಯಾಕ್ಟರ್ ಹೊಡೆಯೋರು ಒಬ್ಬರೇ ಇದ್ದಾರೆ, ಸ್ಪ್ರೇಯರ್ ಹೊಡೆಯೋರು ಒಬ್ಬರೇ ಇದ್ದಾರೆ ಅಂತ ಹೇಳಿದ್ರೆ ನೀವು ವೈಪರ್ ಸಿಸ್ಟಮ್ನ ಕೊಡ್ತೇವೆ ಸರ್. ಈ ವೈಪರ್ ಸಿಸ್ಟಮ್ ಏನಿಲ್ಲ, ನೀವು ತೋಟದ ಮಧ್ಯೆ ಹೋಗೋದು, ಹಿಂದೆ ಆನ್ ಮಾಡಿಬಿಟ್ರೆ ಸಾಕು, ಆಟೋಮೆಟಿಕ್ ಆಗಿ ಇದೇ ಸ್ಪ್ರೇ ಆಟೋಮೆಟಿಕ್ ಆಗಿ ಮಾಡುತ್ತೆ. ಸೊ ರೈತರ ಬಳಿ ಇರುವಂತಹ ಹದಿನೈದು ಎಚ್ ಪಿ ಟ್ರ್ಯಾಕ್ಟರ್ ಇಂದ ಹಿಡಿದು ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಅಂದ್ರೆ ದೊಡ್ಡ ಟ್ರ್ಯಾಕ್ಟರ್ ಕೂಡ ಬಳಕೆ ಆಗುವಂತ ಸ್ಪ್ರೇಯರ್ ಮಷಿನ್ ಸರ್ ಇದು. ಸರ್ ಈ ತರ ನಾಜಲ್ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಟ್ರೊಡ್ಯೂಸ್ ಮಾಡಿರೋ ಕಂಪನಿ ಅಂತ ಹೇಳಿದ್ರೆ ಶ್ರೀರಾಮ್ ಅಗ್ರೋಟೆಕ್, ಹುಬ್ಳಿಯಲ್ಲಿ ಬರುತ್ತೆ ನಮ್ಮ ಕಂಪ್ನಿ ಬಂದ್ಬಿಟ್ಟು. ಸರ್ ಇನ್ನು ವೀಲ್ಗಳು ನೋಡ್ತಿರ್ಬೋದು ಯಾವ ರೀತಿ ಅದಾವ ಅಂತ ಹೇಳಿ. ಈ ವೀಲ್ಗಳಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಎರಡು ತರ ಆಪ್ಷನ್ ಇದೆ. ಒಂದು ಸಾಲಿಡ್ ವೀಲ್, ಗಟ್ಟಿ ವೀಲು, ಇದು ಟ್ಯೂಬ್ ಟೈರ್. ಈ ಟ್ಯೂಬ್ ಟೈರ್ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಮುಂಚೆ ಒಂದು ಪ್ರಾಬ್ಲಮ್ ಇತ್ತು, ಎಕ್ಸೆಲ್ ಬೇರಿಂಗ್ ಹೋಗ್ತಾವ, ದಡಕ್ ಲೆಕ್ಕತ್ತಿ, ಟ್ರ್ಯಾಕ್ಟ್ರಿಗೆ ಹಾಕಿದ್ರೆ ಟ್ರ್ಯಾಕ್ಟ್ರಿಗೆ ಏನಾರ ಎಫೆಕ್ಟ್ ಆಗ್ತೈತೆ ಅನ್ನೋ ಒಂದು ರೈತರದ್ದು ಒಂದು ಕಲ್ಪನೆ ಇತ್ತು. ಬಟ್ ಈ ಟೈರ್ ಬಂದ್ಮೇಲೆ ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಸರ್. ಈಗ ಈ ಟ್ರ್ಯಾಕ್ಟರಲ್ಲಿ ನೀವು ಹವಾ ಹಾಕ್ಬೋದು, ಟ್ಯೂಬ ಇದೆ, ಹವಾ ಹಾಕೊಂಡು ಆರಾಮಾಗಿ ಡ್ರೈವ್ ಮಾಡ್ಬೋದು. ಜೊತೆಗೆ ಎಲ್ಲ ಬೆಳೆಯಲ್ಲಿ ಕೂಡ ಅಡ್ಜಸ್ಟ್ ಆಗುವಂತ ಎಕ್ಸೆಲ್ ಕೊಡ್ತಾ ಇದೀವಿ ಸರ್ ಟೈರ್ ಜೊತೆಗೆ ನಾವು. ಈ ಎಕ್ಸೆಲ್ನ ಒಂದು ಲಾಭ ಏನಪ್ಪಾ ಅಂತ ಹೇಳಿದ್ರೆ, ಈಗ ಹದಿನೆಂಟು ಇಂಚಿನ ಸಾಲಾಗಿರ್ಲಿ, ಇಪ್ಪತ್ತು ಸಾ ಇಪ್ಪತ್ತು ಇಂಚಿನ ಸಾಲಾಗಿರ್ಲಿ, ಇಪ್ಪತ್ತೊಂದು ಆಗಲಿ, ಇಪ್ಪತ್ನಾಲ್ಕು ಆಗಲಿ, ಎಲ್ಲ ಬೆಳೆಯಲ್ಲಿ ಕೂಡ ಸೆಂಟ್ರ್ ಹೋಗುತ್ತೆ ಸರ್ ವೀಲ್. ಅವ್ರಿಗೆ ಎಷ್ಟು ಬೇಕೋ ಆ ಸೆಟ್ಟಿಂಗ್ನಲ್ಲಿ ಇಲ್ಲಿ ಫಿಟ್ ಮಾಡ್ಕೊಂಡು ಬೆಳೆ ಮಧ್ಯದಲ್ಲೇ ಅವರು ಆರಾಮಾಗಿ ಗಾಡಿನ ರನ್ ಮಾಡ್ಬೋದು. ಮತ್ತು ಇನ್ನೊಂದು ಸರ್, ಈಗ ಇಲ್ಲ ಸರ್ ನಮ್ದು ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇನ್ನೇನು ತೊಗರಿ ಹಾಕ್ತಾ ಇದೀವಿ, ನಮ್ದು ಮಳೆಗಾಲಲ್ಲಿ ಮಳೆಗಾಲ ಮಳಿ ಎಲ್ಲ ಚೆನ್ನಾಗಿ ಆದ್ಬಿಟ್ರೆ ಒಂದು ಹತ್ತು ಅಡಿ ಹನ್ನೆರಡುವರೆಗೂ ಕೂಡ ತೊಗರಿ ಬೆಳೆದ್ಬಿಡುತ್ತೆ. ಅಂಥದ್ರಲ್ಲಿ ನಾವು ಯಾವ ಥರ ಸ್ಪ್ರೇಯರ್ ಮಾಡೋದು ಅನ್ನೋದು ಅವ್ರಿಗೆ. ಸೊ ನಮ್ಮ ಕಡೆ ಐದು ಫೂಟ್ ಆರು ಫೂಟಿಂದೆಲ್ಲ ವೀಲ್ಸ್ಗಳಿದಾವೆ ಸರ್ ಈ ಥರದ್ದು. ಸೊ ಇವನ್ನ ಬಳಕೆ ಮಾಡ್ಕೊಂಡು ಆರಾಮಾಗಿ ಯಾವುದೇ ರೀತಿ ಬೆಳೆ ಹಾಳು ಕೂಡ ಆಗಲ್ಲ, ಬೆಳೆ ತುಳಿದು ಕೂಡ ತುಳಿಯಲ್ಲ. ಆ ಥರ ಆಪ್ಷನ್ ಇರುವಂಥ ವೀಲ್ಗಳನ್ನು ನಾವು ಪ್ರೊವೈಡ್ ಮಾಡ್ತಾ ಇದೀವಿ ರೈತರಿಗೆ. ಸೊ ಕಂಪ್ಲೀಟ್ ಆಗಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಸರ್ ಇದು. ಸೊ ನಾವು ಇನ್ನೊಂದೇನಪ್ಪ ಅಂದ್ರೆ ಯಾವುದೇ ಡೀಲರ್ ಕಡೆಯಿಂದ ತರ್ತಿಲ್ಲ, ನಾವೇ ಖುದ್ದಾಗಿ ಮ್ಯಾನುಫ್ಯಾಕ್ಚರ್ ಮಾಡೋ ಕಾರಣದಿಂದ ರೈತರಿಗೆ ಸಿಗುವಂಥ ಪ್ರಾಡಕ್ಟ್ಗಳು ಕಂಪನಿಯ ಬೆಲೆಗೆ ಸಿಗ್ತಾ ಇದೆ ಸರ್, ಅಂದ್ರೆ ಫ್ಯಾಕ್ಟ್ರಿ ಬೆಲೆಯಲ್ಲಿ ನೀಡ್ತಾ ಇದೀವಿ ಸರ್. ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ವಾರಂಟಿ ಕೊಡುವಂಥ ಟೈರ್ ಕಂಪ್ನಿ ಅಂತ ಹೇಳಿದ್ರೆ ಶ್ರೀರಾಮ್ ಅಗ್ರೋಟೆಕ್. ಯಾರು ಕೊಡ್ತಾ ಇಲ್ಲ ಸರ್. ಮತ್ತೆ ಇನ್ನೊಂದು ಹದಿನೆಂಟು ಇಂಚಿನ ಬೆಳೆ ಹಿಡಿದು ಹೆಸರು, ಕೊಡ್ಲಿ, ತಗರಿ, ಕಬ್ಬು ಎಲ್ಲದರಲ್ಲಿ ಬಳಕೆ ಮಾಡುವಂತ ವಿಶೇಷತೆ ಟೈರ್ ಸರ್ ಇದು. ಅಕಸ್ಮಾತಾಗಿ ಟೈರ್ ಏನಾದರೂ ಅವ್ರಿಗೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದ್ಮೇಲೆ ಸವಳಿಕೆ ಆಯ್ತು ಅಂತ ಹೇಳಿದ್ರೆ ನನ್ನ ಹತ್ರ ಬಂದ್ಬಿಟ್ಟು ಅವರು ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ದುಡ್ಡು ಹಾಕಿ ಮತ್ತೆ ರೀಬಾಂಡಿಂಗ್ ಮಾಡ್ಕೊಂಡು ಹೋಗ್ಬೋದು ಸರ್ ಅವರು. ಈಗ ನೀವು ಒಂದು ಲಕ್ಷ ರೂಪಾಯಿ ಟೈರ್ ತೊಗೊಳ್ರಿ ಯಾವುದೋ ಮಾರ್ಕೆಟ್ನಲ್ಲಿ, ಯಾರು ಕೂಡ ವಾರಂಟಿ ಕೊಡಲ್ಲ. ಬಟ್ ನಮ್ದು ಏನಂತ ಹೇಳಿದ್ರೆ ಅಕಸ್ಮಾತ್ ಏನಾದರೂ ಒಂದು ವರ್ಷದಲ್ಲಿ ಏನಾದರೂ ಕಿತ್ತು ಹಾಳಾಯ್ತು ಅಂತ ಹೇಳಿದ್ರೆ ಒಂದು ರೂಪಾಯಿ ಖರ್ಚಿಲ್ದೇನೆ ನಾವು ರೆಡಿ ಮಾಡ್ಕೊಡ್ತೇವೆ ಸರ್ ರೈತರಿಗೆ. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲೇ ನಮ್ಮ ಫ್ಯಾಕ್ಟ್ರಿಯಲ್ಲೇ ನಮ್ಮ ನಮ್ಮ ಕೈಯಿಂದಲೇ ನಾವು ರೆಡಿ ಮಾಡೋದು. ಪ್ರಾಡಕ್ಟ್ ಮೇಲೆ ಅಷ್ಟು ನಂಬಿಕೆ ಇದೆ ಸರ್ ನಮಗೆ. ಆಲ್ರೆಡಿ ಟೆಸ್ಟಿಂಗ್ ಎಲ್ಲ ಮಾಡಿದ್ದೀವಿ. ನಾಲ್ಕು ಅಡಿ ಐದು ಅಡಿ ಹುದಲಲ್ಲಿ ಯಾರು ಕೂಡ ಹೊಡೆಯೋದಿಲ್ಲ ರೈತರು. ಸೊ ಅಂಥದ್ರಲ್ಲಿ ನಾವು ಟೆಸ್ಟಿಂಗ್ ಮಾಡಿ ಆರಾರು ತಿಂಗಳು ಏಳು ತಿಂಗಳು ರನ್ ಮಾಡಿ ಪ್ರಾಡಕ್ಟ್ನ ಮಾರ್ಕೆಟಿಗೆ ಬಿಟ್ಟಿದ್ದೇವೆ ಸರ್. ಅಷ್ಟು ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಪ್ರಾಡಕ್ಟು ಆಲ್ರೆಡಿ ನೋಡ್ತಿರ್ಬೋದು ಸರ್. ಎಕ್ಸೆಲ್ ಎಲ್ಲ ರೆಡಿ ಆಗಿದಾವೆ. ಈ ಟ್ಯಾಕ್ಟ್ರಿಗೆ ಕೊಡಂಗಿಲ್ಲ ಅಂತಲ್ಲ ಸರ್, ನಾವು ಐವತ್ತು ಎಚ್ ಪಿ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಬರ್ತಾವೆ sir. New Holland, John Deere, so higher H P ಎಲ್ಲ ಇದಾವೆ ಸರ್ ನಮ್ಮ ಭಾಗದಲ್ಲೆಲ್ಲ ಟ್ರ್ಯಾಕ್ಟರ್. ಅವಕ್ಕೆ ಸೂಟೇಬಲ್ ಆಗುವಂಥ ಎಕ್ಸೆಲ್ ನಾವು ಪ್ರೊವೈಡ್ ಮಾಡ್ತೇವೆ. ಜೊತೆಗೆ ಈಗ ಹದಿನೈದು ಎಚ್ ಪಿಯಿಂದ ಮೂವತ್ತೈದು ಮಿನಿ ಆರ್ಚೆ ಟ್ರ್ಯಾಕ್ಟರ್ ಅಂತ ಹೇಳ್ತಾವಲ್ಲ, ಅವಕ್ಕೆಲ್ಲ ಸೆಟ್ ಆಗುವಂಥ ಪ್ರತಿಯೊಂದು ಟ್ರ್ಯಾಕ್ಟರ್ ಕೂಡ ನಮ್ಮ ಕಡೆ ಸೈಜ್ ಇದಾವೆ. ಯಾವುದು ಕೂಡ ಕೈಲೇ ಮಾಡಲ್ಲ ಸರ್ ನಾವು. ಕಂಪ್ಲೀಟ್ ಆಗಿ ಬಂದ್ಬಿಟ್ಟು ಲೇಜರ್ ಕಟಿಂಗ್ ಅಂದ್ರೆ ಮಷೀನಲ್ಲೇ ವರ್ಕ್ ಆಗೋದ್ರಿಂದ ಪರ್ಫೆಕ್ಷನ್ ಇರುತ್ತೆ ಕೆಲಸದಲ್ಲಿ. ಈ ರೈತರೆಲ್ಲ ನೋಡಿ ಡೈರೆಕ್ಟ್ ಆಗಿ ಬಂದಿರ್ತಾರೆ. ಯಜಮಾನ್ರ ನಮಸ್ಕಾರ. ಯಾವ ಯಜಮಾನ್ರ ನಿಮ್ದು?
ಹಿರೇಕೆರೂರು.
ಹಿರಿಯಕೆರೂರು. ಏನು ಬೆಳೆ ಇದೆ ಸರ್ ನಿಮ್ದು?
ಗೋವಿನ ಜೋಳ.
ಗೋವಿನ ಜೋಳ ಹಾಕಿದ್ರ?
ಎರಡು ಸಾವಿರ ರೂಪಾಯಿ ಡೀಸೆಲ್ ಹಾಕಿದ್ರೆ ಹದಿನೈದು ಎಕರೆ ಸ್ಪ್ರೇಯರ್ ಮಾಡ್ತೀವಿ.
ಹಾಂ ರೀ ಹಾಂ ರೀ.
ಲೇಬರು ಹದಿನೈದು ಎಕರೆ ಸ್ಪ್ರೇಯರ್ ಮಾಡಕ್ಕೆ ಲೇಬರ್ ಎಷ್ಟು ಬೇಕು?
ಓಕೆ ಓಕೆ ಎಷ್ಟಾಗ್ಬೋದು ಸರ್?
ಸುಮಾರು ಒಂದು ಇಪ್ಪತ್ತು ಲೇಬರ್ ಬೇಕು. ಹತ್ತು ಸಾವಿರ ಅಮೌಂಟ್ ಹೋಗುತ್ತೆ.
ಹಾಂ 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 ಹತ್ತು ಸಾವಿರ.
ಹ್ಞೂ ಐದುನೂರು ರೂಪಾಯಿ ಪಗಾರ ಹಿಡಿ ಹಿಡಿದ್ರು.
ಓಕೆ ಓಕೆ. ಹಾಂ ಹಾಂ ಹಾಂ
ಅವ್ರಿಗೆ ಊಟ ಮಾಡಿಸ್ಬೇಕು.
ಓಕೆ ಓಕೆ ಇಷ್ಟೆಲ್ಲ ಕೊಡ್ತೇವೆ ಅಂದ್ರು ಮತ್ತೆ ಇದ್ರ ಮೇಲೆ ದೊಡ್ಡ ಸಮಸ್ಯೆ ಅಂದ್ರೆ ಲೇಬರ್ ಸಿಗ್ತಾ ಇಲ್ಲ ಮತ್ತೆ.
ಲೇಬರ್ ಸಿಗ್ತಾ ಇಲ್ಲ.
ಸರ್ ವಾರಂಟಿ, ಸರ್ವಿಸ್, ಕ್ವಾಲಿಟಿ ಮತ್ತೆ ಅತಿ ಕಡಿಮೆ ಬೆಲೆಗೆ ಮಾರ್ಕೆಟ್ನಲ್ಲಿ ಯಾರು ಕೂಡ ಕೊಡ್ತಾ ಇಲ್ಲ. ನಾವ್ ಎದಕ್ಕೆ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಲ್ಲಿ ಇರೋದ್ರಿಂದ, ಸೊ ಒಂದು ಬಲ್ಕ್ ಕ್ವಾಂಟಿಟಿ ಮಾಡೋದ್ರಿಂದ ನಮ್ದು ನಂಬರ್ ಜಾಸ್ತಿ ಮಾಡ್ಬೇಕಂತಿರುತ್ತೆ. ಅಂದ್ರೆ ಒಂದು ಎರಡು ಪ್ರಾಡಕ್ಟ್ ಮಾರಿ ನಾವು ಲಾಭ ತಗೊಳ್ಳೋ ಉದ್ದೇಶ ಇರೋಲ್ಲ ಸರ್. ನೂರಾರು ಪ್ರಾಡಕ್ಟ್ ಕೊಟ್ಟು ಕಡಿಮೆ ಬೆಲೆ ತಗೊಂಡು ರೈತರಿಗೂ ಕೂಡ ಅನುಕೂಲ ಮಾಡಿ ಸೊ ಕಡಿಮೆ ಒಂದು ಲಾಭದಲ್ಲಿ ಕಂಪ್ನಿ ರನ್ ಮಾಡ್ಬೇಕಂತ ಉದ್ದೇಶವನ್ನು ಹೊಂದಿದ್ದೇವೆ sir. Tank quality sir, tank ಚೆನ್ನಾಗಿರ್ಬೇಕು. ಏನಪ್ಪಾ ಒಂದ್ ವರ್ಷ ಬಿಸಿಲಿಗೆ ಬಿತ್ತು ಅಂತ ಹೇಳಿದ್ರೆ ಕ್ರ್ಯಾಕ್ ಆಗೋದು, ಹಾಳಾಗೋದು ಆ ರೀತಿ ಆಗ್ಬಾರ್ದು. ಸೊ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಪಂಪ್ ಸರ್. ನಾವು ಹೃದಯ ಭಾಗ ಅಂತ ಹೇಳ್ಬೋದು ಪಂಪು. ಯಾಕಂದ್ರೆ ಇದು ಕೈ ಕೊಡ್ತಂತ ಹೇಳಿದ್ರೆ ಯಾವ್ದು ಕೂಡ ಕೆಲಸ ಆಗಲ್ಲ. ಪ್ರಾಡಕ್ಟ್ಗಳ ಒಂದು ಬೆಲೆ ನೋಡೋದಾದ್ರೆ ಸರ್ ಅರವತ್ತೈದು ಸಾವಿರ ರೂಪಾಯಿದಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗ್ತವೆ ಬೂಮ್ ಸ್ಪ್ರೇಯರು. ಎರಡ್ನೂರು ಲೀಟ್ರ್, ಮುನ್ನೂರು ಲೀಟ್ರ್, ನಾನ್ನೂರು ಲೀಟ್ರ್, ಐನೂರು ಲೀಟ್ರು. ಮತ್ತು ಸ್ಪ್ರೇಯರ್ ಜೊತೆಗೆ ರೈತರಿಗೆ ಅನುಕೂಲವಾಗುವಂತಹ ಆಟೋಮೆಟಿಕ್ ನೀರು ಡಂಪ್ ಮಾಡೋದಾಗಿರ್ಬೋದು, ಪಿ ಟಿ ಒ ಸಾಫ್ಟ್ ಆಗಿರ್ಬೋದು. ಹಲವಾರು ಕಡೆ ಏನು ಹೇಳ್ತಾರೆ ಗೊತ್ತಾ ಸರ್, ಉಚಿತವಾಗಿ ಕೊಡ್ತಾ ಇದೀವಿ, ಸ್ಪ್ರೇಯರ್ ಜೊತೆ ಉಚಿತವಾಗಿ ಕೊಡ್ತಾ ಇದೀವಿ, ಇನ್ಕ್ಲೂಡೆಡ್. ನಾವು ಕೂಡ ಹಾಗೆ ಹೇಳ್ತಿದ್ವಿ ಸರ್. ಒಂದ್ ಮಾತು ಹೇಳ್ತೇನೆ ನೋಡ್ರಿ, ಯಾರು ಕೂಡ ಹಾಗೆ ಕೊಡಲ್ಲ ಸರ್ ಮಾರ್ಕೆಟ್ನಲ್ಲಿ. ಅವ್ರಿಗೆ ಲಾಭ ಇದ್ದಲ್ಲೇ ನಿಮಗೆ ಅದರಲ್ಲಿ ಆ್ಯಡ್ ಮಾಡಿ ಕೊಟ್ಟಿರ್ತಾರೆ ಹೊರತು ಸುಮ್ಮನೆ ಬಾಯಿ ಮಾತಲ್ಲಿ ಕೇಳಿಕೆ ಚಂದ, ಅದು ಫ್ರೀ ಆಗಿ ಕೊಡ್ತಾ ಇದೀವಿ, ರೈತರಿಗೆ ಅನುಕೂಲ ಕೊಡ್ತಾ ಇದೀವಿ ಅಂತೇಳಿ. ಬಟ್ ರೈತರ ಕಷ್ಟ ನಾವು ರೈತರ ಮಕ್ಕಳಾಗಿದ್ದಕ್ಕೆ ನಮ್ಗೆ ಗೊತ್ತು ಸರ್. ಎಷ್ಟಾಗುತ್ತೆ ಅಷ್ಟು ನಮ್ಮ ಕಂಪ್ನಿಯಿಂದ ಒಂದು ಕಡಿಮೆ ದರದಲ್ಲಿ ಉತ್ತಮ ಕ್ವಾಲಿಟಿದು ರೈತರಿಗೆ ಒಟ್ಟೆ ಯಾವುದೇ ರೀತಿ ಒಂದು ಕೈ ಸುಟ್ಕೊಲಾಗೆ ರೈತರ ಅನುಕೂಲಕ್ಕಾಗಿ ಪ್ರತಿಯೊಂದು ಕೂಡ ಅವ್ರಿಗೆ ಸರ್ವಿಸ್ ಆಗಿರ್ಬೋದು, ಪ್ರಾಡಕ್ಟಲ್ಲಿ ಆಗಿರ್ಬೋದು, ಅನುಕೂಲ ಮಾಡಿ ಕೊಡ್ತಾ ಇದೀವಿ ಸರ್. ನಮ್ಮ ಉದ್ದೇಶ ನೋಡಿ ಸರ್, ಕಸ್ಟಮರ್ ಬಂದ್ಬಿಟ್ರೆ ನಾವು ಆರ್ಡರ್ ತಗೊಂಡು ಅವ್ರ ಕಡೆ ದುಡ್ಡು ಇಸ್ಕೊಂಡು ಪ್ರಾಡಕ್ಟ್ ಕೊಡಬೇಕನ್ನೋ ಉದ್ದೇಶನೇ ಇಲ್ಲ. ಸೊ ನಮ್ಮ ಪ್ರಾಡಕ್ಟ್ ಅವ್ರು ತಗೊಳ್ತಾರಾ, ತಗೊಂಡು ಅವ್ರು ಬಳಕೆ ಮಾಡಿ ಖುಷಿಯಾಗಿ ಹತ್ತು ಮಂದಿ ರೈತರಿಗೆ ಹೇಳಿದ್ರೆ ಅವರಿಂದ ನಮಗೆ ಮತ್ತೆ ಬಿಸ್ನೆಸ್ ಬರುತ್ತೆ. ಸೊ ಆ ಒಂದು ಥಾಟ್ ಮತ್ತೆ ಆ ಒಂದು ವಿಷನ್ ಉದ್ದೇಶ ನಮ್ಮ ಕಂಪ್ನಿ ಹೊಂದಿದೆ ಸರ್. ಇದೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಇಷ್ಟು ಒಂದು ಲಾಭದಾಯಕವಾದ ಒಂದು ಆಫರ್ ಯಾರು ಕೊಟ್ಟಿಲ್ಲ ಅನ್ಕೊಳ್ತೇನೆ. ಸೊ ನಮ್ಮ ಈ ಮುಂಗಾರು ಸೀಸನ್ ಜೂನ್ ಜುಲೈ ಇನ್ನೇನು ಸ್ಟಾರ್ಟ್ ಆಗ್ತದೆ ಎರಡ್ ಸಾವಿರ ಇಪ್ಪತ್ತೈದರದ್ದು, ರೈತರಿಗೆ ಬಳಕೆ ಆಗುವಂಥ ಈ ಸ್ಪ್ರೇಯರ್ ಹಾಗೂ ವೀಲ್ಗಳನ್ನ ಅವ್ರದ್ದು ಯಾವುದೇ ಟ್ರ್ಯಾಕ್ಟರ್ ಮಾಡೆಲ್ ಆಗಿರ್ಬೋದು ಸರ್, ಹದಿನೈದರಿಂದ ಐವತ್ತು ಎಚ್ ಪಿ ಯಾವುದೇ ಮಾಡೆಲ್ಗೆ ಅವ್ರಿಗೆ ಖರೀದಿ ಮಾಡಲಿ, ಈ ವಿಡಿಯೋನ ಅವರು ಶೇರ್ ಮಾಡ್ಕೊಂಬಂದ್ರೆ ಇದನ್ನೇನು ಖರೀದಿ ಮಾಡ್ತಾರೆ ಪ್ರಾಡಕ್ಟ್ಗಳನ್ನ, ಇದರ ಮೇಲೆ ಒಂದು ಹತ್ತು ಸಾವಿರ ಮಟ್ಟ ಅವ್ರಿಗೆ ಡಿಸ್ಕೌಂಟ್ ಮಾಡಿ ಕೊಡ್ತೇವೆ ಸರ್ ನಾವು. ಅಲ್ಲ ಸರ್, ಇಷ್ಟು ದೊಡ್ಡದಾಗಿದೆ, ಈ ರೋಡ್ ಮೇಲೆ ಹೋಗ್ಬೇಕಾದ್ರೆ ಯಾವ ರೀತಿ ಒಯ್ಯೋದು ಅಂತ ಹೇಳಿ ತುಂಬಾ ರೈತರು ಅನ್ಕೋತಿರ್ಬೋದು. ಇದು ಮಡ್ಚಿದ್ರೆ ನಿಮ್ಗೆ ಒಂದು ಐದರಿಂದ ಆರು ಫೀಟ್ ಆಗುತ್ತೆ ಸರ್ ಅಷ್ಟೇ. ಇವಾಗ ಮಡಿಸ್ತಾರೆ ನೋಡಿ, ಜಸ್ಟ್ ಆ ಕಡೆ ಫೋಲ್ಡ್ ಮಾಡೋದು, ಈ ಕಡೆ ಫೋಲ್ಡ್ ಮಾಡೋದು. ಜಮೀನ್ ಚಿಕ್ಕದಾಗಿದೆ ಅಂದ್ರೆ ಇಷ್ಟು ಕೂಡ ಮಾಡ್ಕೋಬೋದು. ಈ ಕಂಪ್ಲೀಟ್ ನೀವು ಫೋಲ್ಡ್ ಮಾಡ್ತೀರಾ ಅಂದ್ರೆ ಚಿಕ್ಕದಾಗುತ್ತೆ. ಫಸ್ಟ್ ಇದನ್ನ ನೀವು ರೈ ಬಲಗಡೆದನ್ನು ಫೋಲ್ಡ್ ಮಾಡ್ಕೊಂಡು ಆ ನಂತರದಲ್ಲಿ ಎಡಗಡೆ ಹಾಕೊಂಡ್ಬಿಟ್ರೆ, ಹಾಕೊಂಡೊಂದು ಕ್ವಾರ್ಟರ್ ಪಿನ್ ಕೊಡ್ತೇವೆ ಇದಕ್ಕೆ. ಲಾಕ್ ಮಾಡ್ಕೊಂಡ್ಬಿಟ್ರೆ ಎಂತ ದಡಕ್ಲಿರ್ಲಿ ತೆಗ್ಗಿರ್ಲಿ ಆರಾಮಾಗಿ ಟ್ರ್ಯಾಕ್ಟರ್ ಹಾಕೊಂಡು ನೀವು ಹೊಲಕ್ಕೆ ಹೋಗೋ ಮಟ ಹಿಂದೆ ನೋಡ್ದೇನೆ ಹೊಂಟ್ ಬಿಡೋದು. ಈ ಪಿನ್ ಹಾಕ್ಬಿಟ್ರೆ ನೀವು ಮ್ಯಾಲೆ ಹೇಳಲ್ಲ, ಇಲ್ಲೊಂದು ಪಿನ್ ಹಾಕ್ಬಿಟ್ರೆ ಅದು ಹೊರಗೆ ಬರಲ್ಲ, ಕಂಪ್ಲೀಟ್ ಲಾಕ್ ಆಗಿಬಿಡುತ್ತೆ. ನಮ್ಮ ತಾರ್ಯಾಳ ಇಂಡಸ್ಟ್ರಿಯಲ್ ಎಕ್ಸ್ಟೇಟ್ನಲ್ಲಿ ಬರುತ್ತೆ, ಹುಬ್ಳಿ. ಸೊ ಡೈರೆಕ್ಟಾಗಿ ನೀವು ಇಲ್ಲಿ ಬಂದುಬಿಟ್ಟು ಪ್ರಾಡಕ್ಟ್ನ ಡೆಮೋ ಕೂಡ ನೋಡ್ಬೋದು, ಡೆಮೋ ಆಪ್ಷನ್ ಕೂಡ ಇಟ್ಟಿರ್ತೇವೆ. ಸ್ಕ್ರೀನ್ ಮೇಲೆ ಕಂಪ್ನಿಯ ನಂಬರ್ ಇದೆ, ರಿಸೆಪ್ಷನ್ ನಂಬರು. ನೀವು ಇದಕ್ಕೆ ಒಂದು ವಾಟ್ಸಪ್ಗೆ ಹಾಯ್ ಅಂತ ಮೆಸೇಜ್ ಹಾಕಿದರೆ ಸಾಕು ಸರ್. ಸೊ ವಾಟ್ಸಪ್ಪಲ್ಲಿ ನಾವು ಎಷ್ಟು ಥರ ಮಾಡೆಲ್ ಬರುತ್ತೆ, ಅವರ ಟ್ರ್ಯಾಕ್ಟರ್ಗೆ ಯಾವ ಥರ ಸೂಟೇಬಲ್ ಆಗುವಂಥ ಪ್ರಾಡಕ್ಟ್ಗಳಿದ್ದಾವೆ, ಅದರ ಪ್ರೈಸ್ ಎಷ್ಟು, ಫೋಟೋಸು ಇನ್ಕ್ಲೂಡಿಂಗ್ ವಿಡಿಯೋಸ್ ಪ್ರತಿಯೊಂದು ಕೂಡ ಅವ್ರಿಗೆ ಶೇರ್ ಮಾಡ್ತೇವೆ.